ಹಲೋ, ನಮಸ್ಕಾರ ನಿಮ್ಮೆಲ್ರಿಗೂ. Welcome to ನನ್ನ ಯೂಟ್ಯೂಬ್ ಚಾನಲ್ಗೆ. ನಾನು ನಿಮ್ಮ ಕರ್ಲಿ ಹುಡುಗಿ ರಂಜಿತಾ ಪ್ರಕಾಶ್. ಸೊ ಇವತ್ತು ಶನಿವಾರ. ಸೊ ಶನಿವಾರ ಭಾನುವಾರದ 2 ದಿನದ ವ್ಲಾಗ್ನು ಇಲ್ಲಿ ಶೂಟ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ಎರಡು ಹಾಲಿಡೇಸ್ ಇದೆ ಆ್ಯಂಡ್ ದೀಪಾವಳಿ ಹಬ್ಬಕ್ಕೆ ಊರಿಗೆ ಹೋಗಿ ಬಂದು ಅದಕ್ಕಿಂತ ಮುಂಚೆ ವೀಕಲ್ಲೂ ಕೂಡ ನಾನು ಬಟ್ಟೆಯನ್ನು ವಾಶ್ ಮಾಡಿ ಹಾಕಿರಲಿಲ್ಲ. ಸೊ ಅದಕ್ಕೆ ಅಂತ ಹೇಳ್ಬಿಟ್ಟು ಇವತ್ತು ಸಾಕಷ್ಟು ಬಟ್ಟೆಗಳಿತ್ತು. ಫಸ್ಟ್ ಆ ಕೆಲಸನೆಲ್ಲ ಮುಗ್ಸೋಣ ಅಂತ ಡಿಸೈಡ್ ಮಾಡಿ ಸ್ವಲ್ಪ ಒಂದು 10 ಗಂಟೆಗೆ ಎದ್ದೆ ಅಂತ ಅಂದ್ಕೊಂಡಿದ್ದೀನಿ, ನೆನಪಿಲ್ಲ ಅಷ್ಟಾಗಿ. ಸೊ ಎದ್ದು ಬಟ್ಟೆ ಎಲ್ಲ ವಾಶ್ ಮಾಡಿ ಹಾಗೆ ಬಂದೆ. ನನ್ನ ಗುಡ್ನೆಸ್ಗೆ ಟೆರೆಸಲ್ಲಿ ಯಾರೂ ಬಟ್ಟೆ ಇನ್ನೂ ಒಣ ಹಾಕಿರಲಿಲ್ಲ, ತುಂಬಾ ಸ್ಪೇಸ್ ಇತ್ತು. ನನ್ನ ಬಟ್ಟೆ ಕೂಡ ಜಾಸ್ತಿ ಇತ್ತು 2 ವೀಕ್ಸ್ದು. ಆ್ಯಂಡ್ ಇನ್ನೊಂದೇನೆಂದರೆ ಊರಲ್ಲೇ ಕೆಲವೊಂದು ಬಟ್ಟೆ ಎಲ್ಲ ವಾಶ್ ಮಾಡಿಸ್ಕೊಂಡು ತೊಗೊಂಬಂದಿದ್ದೆ ಅಕ್ಕ ಕೈಲಿ. ಸೊ ಅದಕ್ಕಾಗಿ ಒಂದು ಸ್ವಲ್ಪ ಕಡಿಮೆ ಆಯಿತು, ಇಲ್ಲಾಂದರೆ ಅದು ಸೇರಿದ್ರೆ ಇನ್ನೂ ಜಾಸ್ತಿ ಬಟ್ಟೆ ಆಗಿಬಿಡ್ತಾಯಿತ್ತು ನನಗೆ. ಸೊ ಈ ದಿನ ಯಾವ ಥರ ಇರುತ್ತೆ ಅಂತ ನೀವು ಕೂಡ ಆ್ಯಂಡ್ ವೀಡಿಯೋನ ಕಂಪ್ಲೀಟಾಗಿ ನೋಡಿ. ಆ್ಯಂಡ್ ನಿಮಗೂ ಇಷ್ಟ ಆದರೆ ಶೇರ್, ಲೈಕ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಿಸ್ ಮಾಡಬೇಡಿ, ಆಯಿತಾ? ಅದರಿಂದ ಅದು ನಿಮಗೆ ಫ್ರೀ ಆಫ್ ಕಾಸ್ಟ್ ಆಗಿರುತ್ತೆ. ಸೊ ಬನ್ನಿ ದಿನನ ಶುರು ಮಾಡೋಣ.
ಸೊ ಬಟ್ಟೆ ಎಲ್ಲ ವಾಶ್ ಮಾಡಿದ್ದಾಯಿತು. ಈಗ ಹೋಗ್ಬಿಟ್ಟು ಕಾಫಿ ಮಾಡ್ಕೊಂಡು ಕುಡಿಬೇಕು. ಬೆಳಗ್ಗೆ ಎದ್ದಾಗಿಂದ ಬರೀ ನೀರು ಕುಡ್ದಿದ್ದಾಯ್ತು. ನಾನು ಕಾಫಿ ಕುಡಿಬೇಕು ಅನಿಸ್ತದೆ, ಸ್ವಲ್ಪ ಲೇಟಾಗಿ ಕುಡಿಯೋಣ ಅಂದ್ಕೊಂಡೆ. ಸೊ ಹಾಗಾಗಿ ಈಗ ಟೈಮ್ ಆಗಿದೆ 11:27. 11:27. ಸೊ ಇವಾಗ ಕಾಫಿನ ಕುಡಿತಾ ಇದ್ದೀನಿ. ಸಿಕ್ಕಾಪಟ್ಟೆ ಟೈಮ್ ಆಯಿತು. ಆ್ಯಂಡ್ ಬೆಳಗ್ಗೆನೆ ಹೋಗಿ ಮನೆಗೆ ಏನೆಲ್ಲ ಐಟಮ್ಸ್ ಬೇಕದನ್ನೆಲ್ಲ ತೊಗೊಂಬಂದಿದ್ದೀನಿ. ಅಂದರೆ ಕುಕ್ ಮಾಡೋಕ್ಕೆ ಇವತ್ತು ಚಿಕನ್ ತೊಗೊಂಬಂದಿದ್ದೀನಿ. ಆ್ಯಂಡ್ ಕೆಲವೊಂದು ಏನು ತರಕಾರಿಗಳೆಲ್ಲ ಖಾಲಿ ಆಗಿತ್ತು, ಸೊ ಅದನ್ನು ಕೂಡ ತೊಗೊಂಬಂದಿದ್ದಾಯಿತು. ಈಗ ಒಂದು ಇಂಪಾರ್ಟೆಂಟ್ ಕೆಲಸ ಇದೆ, ಏನಂತ ನಿಮಗೂ ತೋರಿಸ್ಕೊಡ್ತೀನಿ. ಎಲ್ಗೋ ಹೋಗಬೇಕು, ಅದು ಕನ್ಫರ್ಮ್ ಆದರೆ ಹೋಗ್ಬಿಟ್ಟು, ಅದು ಆಫೀಸ್ ಕೆಲಸ ಆ್ಯಕ್ಚುಲಿ. ಸೊ ಅದನ್ನು ಮುಗಿಸ್ಬಿಟ್ಟು ಅದಾದಮೇಲೆ ಮತ್ತೆ ಬ್ಯಾಕ್ ಟು ಹೋಮ್, ಮತ್ತು ಕುಕ್ಕಿಂಗ್ ಎಲ್ಲ ಮಾಡಿಕೊಂಡು ಊಟ ಎಲ್ಲ ಮಾಡಿ ಮುಗಿಸ್ಬೇಕು. ಸ್ವಲ್ಪ ನಿದ್ದೆ ಮಾಡೋಣ ಅಂದ್ಕೊಂಡಿದ್ದೀನಿ ಇವತ್ತು, ಯಾಕಂದ್ರೆ ನಾಳೆ ಕೂಡ ರಜಾ ಇದೆ. ಸೊ ಹಾಗಾಗಿ ಇದು ವ್ಲಾಗ್ ಬಂದು ಸ್ಯಾಟರ್ಡೇ ಕಮ್ ಸಂಡೇ 2 ದಿನದ್ದು ಒಂದೇ ಸಲ ಏನೋ ಶೂಟ್ ಮಾಡ್ತಾ ಇರೋವಂಥದ್ದು. ಸೊ ನಾಳೆ ಕೂಡ ಒಂದು ಫಂಕ್ಷನ್ ಇದೆ, ಸೊ ಅದಕ್ಕೂ ಹೋಗಬೇಕು. ಅದಕ್ಕೆ ಪ್ರಿಪ್ರೇಷನ್ ಸ್ವಲ್ಪ ಮಾಡ್ಕೋಬೇಕು. ಈಗ ಸದ್ಯಕ್ಕೆ ಕಾಫಿನ ನೆಮ್ಮದಿಯಾಗಿ ಕಾಫಿ ಕುಡಿದು ಅದಾದಮೇಲೆ ಆ ಕೆಲಸ ಏನಾಗುತ್ತೆ ಅಂತ ನೋಡಬೇಕು. I hope ಈ ವೀಕೆಂಡ್ ನೀವು ಕೂಡ ತುಂಬ ಎಂಜಾಯ್ ಮಾಡ್ತಿದ್ದೀರ ಅಂತ ಅಂದ್ಕೊಂಡಿದ್ದೀನಿ. ಎಂಜಾಯ್ ಮಾಡೋಕ್ಕಾಗದಿರೋರು, ವಾರ ಇಡೀ ಟಯರ್ಡ್ ಆಗಿರೋರು ಮನೇಲಿ ಕೂತು ಆರಾಮಾಗಿ ರೆಸ್ಟ್ ಮಾಡಿ, ನಿಮ್ಮ ಮೈಂಡ್ ಏನು ಹೇಳುತ್ತೋ ಅದ್ರ ಪ್ರಕಾರ ನಡ್ಕೊಳ್ಳಿ ಸಮ್ಟೈಮ್ಸ್. So yes, happy weekend ನಿಮ್ಮೆಲ್ರಿಗೂ.
ಸೊ ಏನಪ್ಪ ಅಂದರೆ ನಿನ್ನೆ ಒಂದು ಕಸ್ಟಮರ್ ಪೇಮೆಂಟ್ ಆಗಿರಲಿಲ್ಲ ಗೈಸ್. ಸೊ ಅದು ಮಾಡಲೇಬೇಕಿತ್ತು. ನಾನು ಸ್ವಲ್ಪ ಇನ್ಆ್ಯಕ್ಟಿವ್ ಇದ್ದೆ ಒಂದು ಪ್ರಾಡಕ್ಟಲ್ಲಿ. ಸೊ ಅದಕ್ಕೆ ಅಂತ ಹೇಳ್ಬಿಟ್ಟು ಇವಾಗ ಕಸ್ಟಮರ್ ಪ್ಲೇಸಿಗೆ ಬಂದೆ. ಅದು ನಮ್ಮ ಮನೆಯಿಂದ ಸ್ವಲ್ಪ ಹತ್ತಿರದಲ್ಲೇ ಇತ್ತು, ಹಾಗಾಗಿ ನಡ್ಕೊಂಡೇ ಬಂದೆ. ಸಿಕ್ಕಾಪಟ್ಟೆ ಬಿಸಿಲಿದೆ, ಅದಕ್ಕೆ ಛತ್ರಿ ಹಿಡ್ಕೊಂಡು ಹಾಗೆ ಬರ್ತಾ ಇದ್ದೀನಿ. ಸೊ ಕಸ್ಟಮರ್ ಪ್ಲೇಸ್ ರೀಚ್ ಆಗಿದ್ದೀನಿ. ಈಗ ಹೋಗಿ ನೋಡಬೇಕು, ಮಾತಾಡಬೇಕು ಅವ್ರ ಜೊತೆ, ಏನು ಎತ್ತ ಅಂತೆಲ್ಲ ತಿಳ್ಕೊಬೇಕು. ಅದಾದಮೇಲೆ
ಏನಾಗುತ್ತೆ ಅಂತ ಗೊತ್ತಾಗುತ್ತೆ. ಸೊ ಅವ್ರು ಇಷ್ಟೊಂದು ಅಪಾಯಿಂಟ್ಮೆಂಟ್ ಕೊಟ್ಟಿದ್ರು, ಸೊ ಅದಕ್ಕೆ ಅಲ್ಲಿಗೆ ಬಂದೆ. ಸೊ let's see ಏನು ಎತ್ತ ಕತೆ ಅಂತ ಗೊತ್ತಾಗುತ್ತೆ. ಸ್ವಲ್ಪ ಗೋಡನಲ್ಲಿ ಅವ್ರದ್ದು ಇದಿರೋದು, ಸೊ ಕ್ಲೋಸ್ ಆಗಿದೆಯೇನೋ ಅಂತ ಕಾಣಿಸ್ತಿಲ್ಲ ಸರಿಯಾಗಿ. ಸೊ ಬನ್ನಿ ಹೋಗೋಣ.
पेंडिंग नहीं था, मैं सुपर डेट भेज देता हूँ आपको, साथ में ये भी भेज देता हूँ। नहीं था ये।
ಸೊ ಹೋಗಿದ್ದ ಕೆಲಸ ಸಕ್ಸಸ್ ಆಯಿತು. ಸೊ ಅದನ್ನು ಮುಗಿಸಿ ಮನೆಗೆ ಬರೋಷ್ಟರಲ್ಲಿ 1:15 1:20 ಆಗಿತ್ತು ಅನ್ಕೋತೀನಿ. ಬೆಳಗ್ಗೆನೇ ನಾನು ಚಿಕನೆಲ್ಲ ತಂದಿಟ್ಬಿಟ್ಟು ಹೋಗಿದ್ದೆ ಆಚೆಗೆ. ಸೊ ಬಂದ ತಕ್ಷಣ ಡೈರೆಕ್ಟಾಗಿ ಕುಕ್ಕಿಂಗ್ನ ಸ್ಟಾರ್ಟ್ ಮಾಡಿಕೊಂಡು ಸ್ವಲ್ಪ ಪ್ಲೇನ್ ರೈಸ್ ಆ ಥರ ಪಲಾವ್ ಥರ ಮಾಡಿಕೊಂಡು ಅದ್ರ ಜೊತೆಗೆ ಚಿಕನ್ ಗ್ರೇವಿನ ಮಾಡ್ಕೊಂಡಿದ್ದೆ. ಸೈಡ್ಸ್ಗೆ ಈರುಳ್ಳಿ ಇತ್ತು. ಸೊ ಅದೇ ನನ್ನ ಇವತ್ತಿನ ಊಟ ಆಗಿತ್ತು. ತುಂಬ ಟೇಸ್ಟಿಯಾಗಿ ಬಂದಿತ್ತು ಅಂತ ಹೇಳ್ಬೋದು. ನನಗೆ ಪರ್ಸ್ನಲಿ ನಾನು ಮಾಡೋ ಚಿಕನ್ ಗ್ರೇವಿ ಥರ ಪಲಾವ್ ಐಟಮ್ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ನೀವು ಕೂಡ ಟ್ರೈ ಮಾಡಿ ಆಯಿತಾ, ನಿಮಗೂ ಇಷ್ಟ ಆಗುತ್ತೆ.
ಸೊ ಇವತ್ತು ಸಂಡೇ ಎದ್ದು ಕಾಫಿ ಎಲ್ಲ ಕುಡಿದು ಏನು ಮನೆ ಕೆಲಸ ಇನ್ನೂ ಸ್ಟಾರ್ಟ್ ಮಾಡಿಲ್ಲ. ಬಟ್ಟೆ ಎಲ್ಲ ನೆನ್ನೆ ವಾಶ್ ಮಾಡಿದ್ದು ತಂದು ಹಾಕಿದ್ದೀನಿ, ಒಣಗಿದೆ ಎಲ್ಲ ಚೆನ್ನಾಗಿ. ಆ್ಯಂಡ್ ಊಟ ಕೂಡ ಆಗೋಯ್ತು ನಂದು. ನೆನ್ನೆ ಸ್ವಲ್ಪ ಚಿಕನ್ ಫ್ರೈ ಇತ್ತು, ಸೊ ಅದಕ್ಕೆ ಸ್ವಲ್ಪ ವೈಟ್ ರೈಸ್ ಮಾಡಿಕೊಂಡು ತಿನ್ಕೊಂಡಿದ್ದಾಯಿತು. ಆ್ಯಂಡ್ ಇವಾಗ ಏನಪ್ಪ ಅಂದರೆ ಇವತ್ತು ಒಂದು ಫಂಕ್ಷನ್ಗೆ ಹೋಗೋದಿದೆ. ಚಿಕ್ಕ ಚಿಕ್ಕ ಏನು ಫೇಸ್ ಮೇಲೆಲ್ಲ ಹೇರ್ಸ್ ಎಲ್ಲ ಇದೆ, ಕಾಣಿಸ್ತಿದೆಯಲ್ಲ ಗೊತ್ತಿಲ್ಲ. ಸೊ ಅದಕ್ಕೋಸ್ಕರ ನಾನು ಒಂದು ಇನ್ಸ್ಟಾಗ್ರಾಮಲ್ಲಾಗಿರ್ಬೋದು ಅಥವಾ ಯೂಟ್ಯೂಬಲ್ಲಾಗಿರ್ಬೋದು ಒಂದು ಹೊಸದಾಗಿ ಒಂದು ಸ್ಕ್ರಬ್ ಅಂತ ಹೇಳೋಕ್ಕಾಗಲ್ಲ, ಹೇರ್ ರಿಮೂವಲ್ ಮಾಡೋದೊಂದು ಇಂಗ್ರೀಡಿಯೆಂಟ್, ಏನೆಲ್ಲ ಇಂಗ್ರೀಡಿಯೆಂಟ್ ಬಳಸ್ತಾರಲ್ವ, ಸೊ ಅದನ್ನು ನೋಡಿದ್ದೀನಿ. ಸೊ ಹೇರ್ ರಿಮೂವಲ್ ಮಾಡೋಕ್ಕೆ ಅದನ್ನು ಟ್ರೈ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಥಾಟ್ ನಿಮ್ಗೆ ತೋರ್ಸೋಣ ಜೊತೆಗೆ ಅಂತ, because ನಾವೆಲ್ಲ ವ್ಯಾಕ್ಸಿಂಗ್ ಮಾಡಿಸ್ತೀವಿ. ನಾನು ತುಂಬ ವ್ಯಾಕ್ಸಿಂಗ್ ಎಲ್ಲ ಮಾಡಿಸಲ್ಲ, ನಾನು ರೇಸರ್ ಯೂಸ್ ಮಾಡ್ತೀನಿ, ಫೇಸ್ ರೇಸರ್ ಬರುತ್ತಲ್ಲ ಅದನ್ನು ಯೂಸ್ ಮಾಡ್ತೀನಿ. ಸೊ ಇವತ್ತು ಒಂದು ಹೊಸ ಎಕ್ಸ್ಪೆರಿಮೆಂಟ್ ಮಾಡೋಣ ಅಂತ ಅನ್ನಿಸ್ತದೆ. ಸೊ ಬನ್ನಿ ನಿಮ್ಮ ಜೊತೆ ತೋರಿಸ್ಕೊಡ್ತೀನಿ. ನಿಮ್ಗೇನಾದ್ರು ಓಕೆ ಅಂತ ಅನ್ಸಿದ್ರೆ, ನಿಮ್ಮ ಸ್ಕಿನ್ ಸ್ವಲ್ಪ ಡ್ರೈ, ನಾರ್ಮಲ್ ಟು ಡ್ರೈ ಇದ್ದರೆ ಮಾತ್ರ ಟ್ರೈ ಮಾಡಿ. ಸೆನ್ಸಿಟಿವ್ ಇದ್ದರೆ I don't know ಯಾವ ಥರ ಅದು ಕೆಲಸ ಮಾಡುತ್ತೆ ಅಂತ. Because ಅದು ರಿವ್ಯೂ ಮಾಡ್ಬೇಕಾದ್ರೆ ಮೇ ಬಿ ನಿಮ್ಗೆ ಸ್ಕಿನ್ ಸ್ವಲ್ಪ ರ್ಯಾಷಸ್ ಥರ ಫೀಲ್ ಆಗಬಹುದೇನೋ. ಸೊ ನೋಡಿ ಟ್ರೈ ಮಾಡಿ ನೀವು. ಸೊ ಸದ್ಯಕ್ಕೆ ಬನ್ನಿ, ನಾನು ನಿಮ್ಗೆ ತೋರಿಸ್ಕೊಡ್ತೀನಿ ನನ್ನ ಡ್ರೈ ಸ್ಕಿನ್ಗೆ ಯಾವ ಥರ ಅದು ವರ್ಕ್ ಆಗುತ್ತೆ, ಹೇರ್ ರಿಮೂವ್ ನಿಜವಾಗ್ಲೂ ಆಗುತ್ತೆ ಅಂತ ಟ್ರೈ ಮಾಡೋಣ.
ಈಗ ನಮಗೆ ಈ ಎರಡು ಇಂಗ್ರೀಡಿಯೆಂಟ್ ಬೇಕಾಗುತ್ತೆ. ಇದ್ರ ಜೊತೆಗೆ ಇನ್ನೊಂದೇನಪ್ಪ ಅಂದರೆ ಟಿಶ್ಯೂ ಕೂಡ ಬೇಕು ನಮಗೆ. ಸೊ ಫಸ್ಟ್ಗೆ ಇದರಲ್ಲಿರೋ ಎಗ್ ವೈಟನ್ನು ಮಾತ್ರ ನಾವು ಬಳಸ್ಕೋಬೇಕು. ಆ್ಯಂಡ್ ಕಾಫಿ ಪೌಡರ್ ನಿಮ್ಗೆ ಯಾವ್ದು ಸಿಗುತ್ತೋ ಅದನ್ನು ತಗೊಳ್ಳಿ. ನಾನಿಲ್ಲಿ ಒಂದು ಟಿಶ್ಯೂನು ಕೂಡ ತಗೊಂಡಿದ್ದೀನಿ. ಸೊ ಬನ್ನಿ ಸ್ಟಾರ್ಟ್ ಮಾಡುವ.
ಸೊ ನಾನು ಫಸ್ಟ್ಗೆ ಕಾಫಿ ಪೌಡರ್ನ ಹಾಕೋತೀನಿ ಬೌಲ್ಗೆ. ಸರಿ, ಎಗ್ಗು ವೈಟ್ ಮಾತ್ರ ಹಾಕೊಳ್ಳಿ, ಇದು ಸಾಕು ಅನಿಸುತ್ತೆ ನನ್ನ ಫೇಸ್ಗೆ. ನೋಡಿ, ಚೆನ್ನಾಗಿ ಮಿಕ್ಸ್ ಕೊಡಿ.
ನಿಮ್ಮ ಸ್ಕಿನ್ನು ಕೆಲವೊಂದು ಇಂಗ್ರೀಡಿಯೆಂಟ್ಸ್ನ ನಿಮ್ಮ ಫೇಸ್ ಮೇಲೆ ಬಳಸಿದಾಗ ಯಾವ ಥರ ಕೆಲಸ ಮಾಡುತ್ತೆ ಅಂತ ನೋಡಿಕೊಂಡು ಫೇಸ್ಗೆ ಅಪ್ಲೈ ಮಾಡಿ. ಸುಮ್ಮನೆ ವೀಡಿಯೋದಲ್ಲಿ ತೋರಿಸ್ತಾರೆ ಅಂತ ಎಲ್ಲ ಅಪ್ಲೈ ಮಾಡ್ಕೊಳಕ್ಕೆ ಹೋಗಬೇಡಿ. ನನ್ನ ಫೇಸ್ನ ನಾನು ಚೆನ್ನಾಗಿ ಏನೋ ವೆಟ್ ಟಿಶ್ಯೂ ಕ್ಲೀನ್ ಮಾಡಿದ್ದೀನಿ. ಸೊ ಈಗ ಇದನ್ನು ಅಪ್ಲೈ ಮಾಡ್ಕೋತೀನಿ. ನಿಮ್ಮ ಐಬ್ರೋಸ್ಗೆಲ್ಲ ಅಪ್ಲೈ ಮಾಡೋಕ್ಕೆ ಹೋಗ್ಬೇಡಿ, ಹೇರ್ ಬಂದ್ಬಿಡುತ್ತೆ ಅಂತ ಹೇಳ್ತಾರೆ. ಬಟ್ ಐಬ್ರೋಸ್ ಪಾರ್ಟ್ಗೆ ಅಪ್ಲೈ ಮಾಡ್ಕೋಬೇಡಿ, ರೆಸ್ಟ್ ಆಫ್ the ಪಾರ್ಟ್ಗೆ ಅಪ್ಲೈ ಮಾಡ್ಕೊಳ್ಳಿ. ನಾನು ರೀಸೆಂಟಾಗಿ ಐಬ್ರೋಸ್ ಎಲ್ಲ ಮಾಡಿಸ್ಕೊಂಬಂದೆ, ಇವನ್ ಅಪ್ಪರ್ ಲಿಪ್ ಕೂಡ ಮಾಡಿಸಿದ್ದೀನಿ. ಫೋರ್ ಹೆಡ್ ಒಂದು ಮಾಡಿಲ್ಲ, ಚೀಕ್ಸ್ ಹತ್ರ ಎಲ್ಲ ಹಾಗೆ ಇದೆ. ಐಬ್ರೋಸ್ ಹತ್ರ ಅಪ್ಲೈ ಮಾಡ್ಬೇಕಾದ್ರೆ ಅಂಟ್ಕೊಳ್ಳುತ್ತೆ, ಬಟ್ ಅದಾದಮೇಲೆ ಒರೆಸಿ ಆದಮೇಲೆ ನೀವು ನಿಮ್ಮ ಟಿಶ್ಯೂ ಏನಿರುತ್ತಲ್ಲ ಅದನ್ನು ಹಾಕ್ಕೊಳ್ಳಿ. ಈ ಥರ ಒಂದು ಲೇಯರ್ ಹಾಕ್ಕೊಳ್ಳಿ. ಒಂದು ಲೇಯರ್ ಆಯಿತು. ಮತ್ತು ಈ ಕಡೆಗೆ ಸೆಕೆಂಡ್ ಲೇಯರ್ ಹಾಕೋತೀನಿ. ತುಂಬ ವಿಚಿತ್ರವಾಗಿ ಹಾಕೋತಾ ಇದ್ದೀನಿ, I am so sorry. ಈಗ ಮೇಲೆ ಮೇಲೆ ಹಾಕೋತೀನಿ. ಮತ್ತೆ ಈ ಒಂದು ಟಿಶ್ಯೂ ಮೇಲೆ ಮತ್ತೆ ಇನ್ನೊಂದ್ಸಲ ಹಾಕೋಬೇಕು. ಬಂದ್ಬಿಡ್ತಾ ಇದೆ ಗೈಸ್. ಈ ಥರ ಹಾಕೊಂಡ್ಬಿಡ್ತೀನಿ. ಈ ಎಕ್ಸ್ಟ್ರಾ ತೆಗೆದ್ಬಿಡ್ತೀನಿ. ಸೇಮ್ ಫೇಸ್ಗೆಲ್ಲ ಗಾಯ ಆಗಿ ಬ್ಯಾಂಡೇಜ್ ಹಾಕಿರೋ ಥರ ಇದ್ದೀನಿ, ಬಟ್ it's okay, ನೋಡೋಣ. ತುಂಬ ಕಷ್ಟ ಆಯಿತು ನನಗೆ ಅದು ಅಪ್ಲೈ ಮಾಡ್ಕೋಬೇಕಾದ್ರೆ, ಯಾಕಂದ್ರೆ ಟಿಶ್ಯೂ ಬಂದ್ಬಿಡ್ತಾ ಇತ್ತು. ಮೇ ಬಿ ಅದು ಡ್ರೈ ಆದಮೇಲೆ ಅಪ್ಲೈ ಮಾಡಬೇಕಿತ್ತು ಏನೋ, ನನಗೂ ಸರಿಯಾಗಿ ಗೊತ್ತಾಗಲಿಲ್ಲ. ಸೇಮ್ ಬ್ಯಾಂಡೇಜ್ ಹಾಕಿರೋ ಥರ ಹಾಕ್ಕೊಂಡಿದ್ದೀನಿ ಸೀರಿಯಸ್ಲಿ. ಒಂದು 20 ಮಿನಿಟ್ಸ್ ಬಿಟ್ಟು ಅದನ್ನು ರಿಮೂವ್ ಮಾಡ್ತೀನಿ, ನೋಡೋಣ ಯಾವ ಥರ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು. ನೀವು ಸ್ವಲ್ಪ ನೀಟಾಗಿ ಅಪ್ಲೈ ಮಾಡ್ಕೊಳ್ಳಿ ಮಾಡ್ಕೋಬೇಕಾದ್ರೆ, ನಂತರ ಎಲ್ಲ ಗಜಿಬಿಜಿ ಮಾಡ್ಕೋಬೇಡಿ, ಈ ಥರ ಆಗ್ಬಿಡುತ್ತೆ ಆಮೇಲೆ. ಸೊ ನಾನು ಹಾಕ್ಕೊಂಡು ಹಾಫ್ ಆನ್ ಅವರ್ ಮೇಲೇ ಆಗಿದೆ. ಸೊ ಇವಾಗ ಇದನ್ನು ರಿಮೂವ್ ಮಾಡೋಣ, ನೋಡೋಣ ಯಾವ ಥರ ಆಗಿರುತ್ತೆ ಅಂತ.
ಏನೋ ಕಾಣಿಸ್ತಿಲ್ಲಲ್ಲ ಗೈಸ್. ಆಗುತ್ತೆ. ಕಣ್ಣಲ್ಲಿ ನೀರು ಬಂತು ಗೈಸ್ ನಂಗಿದು. ಯಪ್ಪ ದೇವ್ರೆ. ಫಸ್ಟ್ ಎಲ್ಲ ರಿಮೂವ್ ಮಾಡಬೇಡ, ಆಮೇಲೆ ಫೇಸ್ ಮೇಲೆ ಚೆಕ್ ಮಾಡೋಣ. ಸೊ ಗೈಸ್, ಗುಡ್ ನ್ಯೂಸ್ ಏನು ಗೊತ್ತಾ? ಈ ಒಂದು ಮಾಸ್ಕ್ ಏನಿದೆಯಲ್ಲ, ಫೇಶಿಯಲ್ ಹೇರ್ ರಿಮೂವಲ್ ಮಾಸ್ಕು, ಯಾವುದೇ ಥರ ರಿಸಲ್ಟ್ನ ನನಗೆ ಕೊಟ್ಟಿಲ್ಲ. ನೀವು ಕಾಣಿಸೋದಿಲ್ಲ ಗೊತ್ತಿಲ್ಲ, ನನಗೆ ಅಷ್ಟು ದಪ್ಪ ಇಲ್ಲ ಹೇರ್ಸು ಫೇಸಲ್ಲಿ, ಚಿಕ್ಕ ಚಿಕ್ಕದಾಗೇ ಇದೆ. ಸೊ ಬಟ್ ಯಾವುದೇ ಥರ ರಿಸಲ್ಟ್ ಬಂದಿಲ್ಲ ಗೈಸ್. ಮೇ ಬಿ ನಾನು ಅಪ್ಲೈ ಮಾಡಿ ಸರಿ ಇರ್ಲಿಲ್ವೋ ಇನ್ನೂ ಮತ್ತೊಂದು ಏನೋ ಅಂತ ನನಗೆ ಗೊತ್ತಿಲ್ಲ, ಬಟ್ ಫೇಲ್ಡ್. ಬಟ್ ಪರವಾಗಿಲ್ಲ, ಒಂದು ಗ್ಲೋ ಬಂದಿದೆ. ಸೊ ಕಾಫಿ ಪೌಡರ್ ಸ್ವಲ್ಪ ಗ್ಲೋ ಕೊಟ್ಟಿದೆ. ಸೊ ಇವಾಗ ಸದ್ಯಕ್ಕೆ ಏನಪ್ಪ ಅಂದರೆ, ನಂದು ಒಂದು ಇವಾಗ ಒಂದು ಹೊಸ ಬಟ್ಟೆ ಲಾಸ್ಟ್ ಟೈಮ್ ನಿಮ್ಗೆ ತೋರಿಸಿದ್ದೆ ಚೂಡಿದಾರ್ ನಂದು. ಸೊ ಆ ಚೂಡಿದಾರ್ದು ಪ್ಯಾಂಟ್ ಸ್ವಲ್ಪ ಲೂಸ್ ಇದೆ. ಸೊ ಇದನ್ನು ಸ್ವಲ್ಪ ಸ್ಟಿಚ್ ಹಾಕ್ಸ್ಕೊಂಬರೋಣ ಅಂತ ಅನ್ಕೋತಾ ಇದ್ದೀನಿ ಇವಾಗ ಹೋಗ್ಬಿಟ್ಟು. ಇದು ಅಗಲ ಇದೆ ಸ್ವಲ್ಪ ಆ್ಯಂಡ್ ಸ್ವಲ್ಪ ಲೂಸ್ ಇದೆ. ಸ್ಮಾಲ್ ಆರ್ಡ್ರ್ ಮಾಡಿರೋದು, ಬಟ್ ಸ್ಟಿಲ್ ಲೂಸ್ ಇದೆ. ಸೊ ಅದಕ್ಕೆ ಇದನ್ನು ಸ್ವಲ್ಪ ಹೋಗ್ಬಿಟ್ಟು ಸ್ಟಿಚ್ ಮಾಡಿಸ್ಕೊಂಬರೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ, ಸ್ಟಿಚ್ ಮಾಡಿಸ್ಕೊಂಬಂದು ನಿಮ್ಗೆ ಆಮೇಲೆ ರೆಡಿ ಆಗ್ಬೇಕಾದ್ರೆ ನಾನು ಸಿಗ್ತೇನೆ. ಸೊ ಫೈನಲಿ ನಾನು ಈ ಥರ ರೆಡಿ ಆಗಿದ್ದೀನಿ. ತುಂಬ ಸಿಂಪಲಾಗಿ ಯಾವುದೇ ಥರ ಫೌಂಡೇಶನ್ ಅಥವಾ ಕನ್ಸಿಲರ್ ಏನೂ ಬಳಸಿಲ್ಲ. ಸೊ ಹಾಗೆ ರೆಡಿ ಆಗಿದ್ದಾಯಿತು. Because ನನಗೇನೋ ಮೇಕಪ್ ಎಲ್ಲ ಮಾಡ್ಕೊಳ್ಳೋಕೆ ಅಷ್ಟು ಇಂಟ್ರೆಸ್ಟ್ ಇಲ್ಲ. ಪ್ಲಸ್ ನನಗೇನೋ ಅಷ್ಟು ಚೆನ್ನಾಗಿ ಮೇಕಪ್ ಕೂಡ ಮಾಡ್ಕೊಳ್ಳೋಕೆ ಬರೋಲ್ಲ ಗೈಸ್, ಸೀರಿಯಸ್ಲಿ ಹೇಳ್ಬೇಕಂದ್ರೆ. So this is my outfit. ನಿಮಗೆ ಲಾಸ್ಟ್ ಒಂದು ಫ್ಯೂ ವೀಡಿಯೋಸ್ ಬ್ಯಾಕ್ ಕೆಲವೊಂದು ವೀಡಿಯೋಸಲ್ಲಿ ನಾನು ನಿಮ್ಗೆ ತೋರಿಸಿದ್ದೀನಿ ಇದು ಅನ್ಬಾಕ್ಸಿಂಗ್ ಮಾಡುವಂಥ ಟೈಮಲ್ಲಿ. ಹೋಪ್ ಹೇಗೆ ಕಾಣಿಸ್ತದೆ ಅಂತ ಹೇಳಿ. ಜೊತೆಗೆ ಇವತ್ತು ನಾನು ಬಳೆಗಳನ್ನ ಕೂಡ ಹಾಕ್ಕೊಂಡಿದ್ದೀನಿ. ಜಾಸ್ತಿ ಓವರ್ ಅನ್ನಿಸ್ತಿದೆಯಾ ಅಂತ ನನಗೆ ಗೊತ್ತಾಗ್ತಿಲ್ಲ ಲುಕ್ ವೈಸ್. ಸೊ ಬಳೆ ಜಾಸ್ತಿ ಇದೆ. ನನ್ನ ಬಳೆ ಹಾಕಿ ಒಂದು 3-4 ಇಯರ್ಸ್ ಆಗಿರ್ಬೋದು ಅನ್ಕೋತೀನಿ. ಸೊ ಯಾ, ಇನ್ನೂ ಟೈಮ್ ಬಂದು 4:50 ಆಗಿದೆ. ಸೊ 5 o'clock ನಾವು ಅಲ್ಲಿರಬೇಕು. ಇನ್ನೂ ಅವ್ರು ಕಾಲ್ ಪಿಕ್ ಮಾಡ್ತಿಲ್ಲ ಅಂತ ಹೇಳಿದ್ರು. ಸೊ ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ದೀನಿ. ಸೊ ಅವ್ರು ಕಾಲ್ ಪಿಕ್ ಮಾಡಿದ ತಕ್ಷಣ ನಾನು ಇಲ್ಲಿಂದ ಹೊರಡ್ತೀನಿ. ನಾನು ಇಲ್ಲಿಂದ ಬಸ್ಸಲ್ಲೇ ಹೋಗೋದು. ಸೊ ಅಲ್ಲಿಂದ ನನ್ನ ಫ್ರೆಂಡ್ ಬರ್ತಾರೆ. ಸೊ ಅವ್ರು ಅಲ್ಲಿಂದ ನಮ್ಮದು ಆಫೀಸ್ ಹತ್ರಕ್ಕೆ ಹೋಗ್ತೀವಿ. ಆಫೀಸಿಂದ ಪಿಕ್ ಮಾಡ್ಕೊಂಡು ಹೊರಡುವಂಥ ಪ್ಲ್ಯಾನಲ್ಲಿರೋದು. ಸೊ ನೋಡಬೇಕು ಇನ್ನು ಯಾವ ಥರ ಎಲ್ಲ ಹೋಗುತ್ತೆ ಪ್ಲ್ಯಾನ್, ಎಷ್ಟೊತ್ತಿಗೆ ರೀಚ್ ಆಗ್ತೀವಿ ಅಂತ. ಆ್ಯಕ್ಚುಲಿ ಮ್ಯಾರೇಜ್ ರಿಸೆಪ್ಷನ್ಗೆ ಹೋಗ್ತಾ ಇರೋದು, ನಮ್ಮ ಕೊಲೀಗ್ ರಿಸೆಪ್ಷನ್ಗೆ. ಅದಿರೋದು ಬಂದು ತುಮಕೂರು ರೋಡ್ ಹತ್ರ, ತುಂಬ ದೂರ ಇದೆ ಆ್ಯಕ್ಚುಲಿ. ಹುಡುಗ ಇರೋದು ಹೊಸೂರಲ್ಲಿ, ಹುಡುಗಿ ಇರೋದು ನಾಗಸಂದ್ರ ಸಮ್ವೇರ್. ಸೊ ಅವರಿಬ್ಬರು ಮದುವೆನ ತುಮಕೂರು ರೋಡಲ್ಲಿ ಇಟ್ಟಿದ್ದಾರೆ. ಅದೊಂದು ಸ್ವಲ್ಪ ಬೇಜಾರು, ಸ್ವಲ್ಪ ದೂರ ಅಲ್ವಾ ಹೋಗ್ಲಿಕ್ಕೆ ಅಂತ ಹೇಳ್ಬಿಟ್ಟು. ಬಟ್
ಏನು ಮಾಡೋಕ್ಕಾಗಲ್ಲ, ಹೋಗಲೇಬೇಕು. ಈಗ ತಾನೇ ಸ್ವಲ್ಪ ಟೀ ಎಲ್ಲ ಕುಡ್ದಿದ್ದಾಯ್ತು ನಾನು, ಸಾರಿ ಕಾಫಿ ಮಾಡ್ಕೊಂಡು ಕುಡಿದು ರೆಡಿಯಾಗಿ ಪ್ಯಾಂಟೆಲ್ಲ ಸ್ಟಿಚ್ ಮಾಡಿಸ್ಕೊಂಡು ಬಂದೆ. ಇನ್ನೂ ಸ್ವಲ್ಪ ಲೂಸ್ ಇದೆ, ಬಟ್ ಇವಾಗ ಸದ್ಯಕ್ಕೆ ಓಕೆ. ಸೊ ಯಾವುದೋ ಕಾಲ್ ಬರ್ತದೆ, ನೋಡೋಣ. ಓಕೆ, ಹಲೋ, ಹೊರಡ್ಲಾ ಈಗ ಬಂದ್ರಂತ? ಸೊ ಗೈಸ್, ಫೈನಲಿ ನಾವು ಸೌಮ್ಯವ್ರ PG ಹತ್ರ ರೀಚ್ ಆಗಿದ್ದೀವಿ.
ಹಲೋ.
ವಿಶಾಲು ಆ್ಯಂಡ್ ಸೌಮ್ಯ ಈ ಥರ ರೆಡಿ ಆಗಿದ್ದಾಳೆ. ಸೊ ಈಗ ಕಾಫಿ ಕುಡಿಯೋ ಪ್ಲ್ಯಾನಲ್ಲಿ ಇದ್ದಾರೆ, ಬಟ್ ನಾನು ಆಲ್ರೆಡಿ ಕುಡ್ದಿರೋ ಕಾರಣ ನಾನು ಕುಡಿಯಲ್ಲ. ಸೊ ಇನ್ನೂ ವೆಯ್ಟ್ ಮಾಡ್ತಾ ಇದ್ದೀವಿ, ಅವ್ರು ಬರಬೇಕು, ನಮ್ಮನ್ನ ಪಿಕ್ ಮಾಡ್ಕೊಂಡು ಇಲ್ಲಿಂದ ಹೋಗಬೇಕು.
ಹಾ, ಇಲ್ಲಿ ಪರವಾಗಿಲ್ಲ ಅಣ್ಣ, ಇನ್ನೂ ಎಷ್ಟೊತ್ತಾಗುತ್ತೆ?
ಅದಕ್ಕಿಂತ ಮುಂಚೆ ಸ್ವಲ್ಪ ಫೋಟೋಶೂಟ್ ಎಲ್ಲ ಮಾಡ್ಕೊಂಡ್ಬಿಡ್ತೀವಿ ಗ್ಯಾಪಲ್ಲಿ. ಕ್ಯಾಮ್ರಾಮ್ಯಾನ್ ಇಲ್ಲಿ ಕ್ಯಾಮ್ರಾಮ್ಯಾನ್, ಸೊ ಅವರೆಲ್ಲ ನಮ್ಮದೆಲ್ಲ ಫೋಟೋಶೂಟ್ ಮಾಡ್ತಾರೆ.
ಹಾ ಅಣ್ಣ, ಎಂಪೈರ್ ಹತ್ರನೇ ಬನ್ನಿ.
ಇವಾಗ ಎಲ್ಲ ಮುಗಿಸ್ಕೊಂಡು ಅದಾದಮೇಲೆ ಕಾರ್ ಹತ್ತದ್ಮೇಲೆ ಮತ್ತೆ ನಾನು ನಿಮ್ಮ ಜೊತೆ ಸಿಗ್ತೀನಿ.
ಗೊತ್ತೇನೆ ಎಷ್ಟು ಭಯ ಐತೆ ನನಗೆ. ನಿಜನೇ, you must try ಕಣೆ.
ಜಾಸ್ತಿ ಆಚೆ ಹೋಗೋಣ.
ನನಗಂತೂ ಎಷ್ಟು ಖುಷಿ ಆಯ್ತು ಗೊತ್ತಾ? ಸೀಟ್ಸ್ ಅಷ್ಟೇ ಆಯ್ತಾ? ಇಲ್ಲಿ ಹೋಗ್ಬಿಟ್ಟು ನಿಧಾನಕ್ಕೆ ಬರೀ ಗೇಮ್ಸ್. ಹಾ, ಗೇಮ್ಸ್ ಎಲ್ಲ ಇದೆ. ಹೈಪರ್ ಮಾರ್ಕೆಟ್ ನಾವು ನೀನು ರೋಡಲ್ಲಿ ಹೋಗೋವಾಗ ನೋಡಿರ್ತೀಯಲ್ಲೇ, ರೋಡಲ್ಲಿ ಹೋಗೋ ಕಾಣ್ತದೆ ಇಸ್ಕಾನ್ ಟೆಂಪಲ್. ಅಲ್ಲ ಅಲ್ಲ.
ನಾನು ಅಷ್ಟು ಬೇಗ ಅವ್ರ PG ಹತ್ರ ಹೋಗಿದ್ರು. ಫ್ರೆಂಡ್ಸ್ ಎಲ್ಲ ಬರೋ ಅಷ್ಟರಲ್ಲಿ ಸ್ವಲ್ಪ ಟೈಮ್ ಆಗೋಯ್ತು. ಆಲ್ಮೋಸ್ಟ್ ಲೈಕ್ 7 o'clock ಬಿಟ್ಟಿದ್ದು ಅಂತ ಅನ್ಕೋತೀನಿ. ನಾವು ಅಲ್ಲಿ ರೀಚ್ ಆಗೋಷ್ಟರಲ್ಲಿ 8:30 ಸಮಥಿಂಗ್ ಆಗಿರಬಹುದೇನೋ. ಕಾರಲ್ಲಿ ಒಳ್ಳೊಳ್ಳೆ ಸಾಂಗ್ಸ್ ಹಾಕ್ಕೊಂಡು, ಫ್ರೆಂಡ್ಸ್ ಇದ್ದಾರೆ ಅಂದರೆ ಸಾಂಗ್ಸ್ ಅಂತೂ ಇರಲೇಬೇಕು ನನಗಂತೂ. ಒಳ್ಳೆ ಮಜಾ ಮಾಡಿಕೊಂಡು ಲೊಕೇಶನ್ ರೀಚ್ ಆದ್ವಿ. ಟ್ರಾಫಿಕ್ ಏನು ಅಷ್ಟು ಇರಲಿಲ್ಲ. ಸೊ ಇದು ಬಂದು ತುಮಕೂರು ರೋಡ್ ಹತ್ರ ಇರುವಂಥದ್ದು, ಲಲಿತ್ ಮಹಲ್ ಅಂತ ಹೆಸರು. ಸೊ ಅಲ್ಲಿ ಮದುವೆ ನಡೀತಾ ಇತ್ತು. ಈ ರೂಟ್ಗೆಲ್ಲ ಅಥವಾ ಈ ಚೌಟ್ರಿಗೆಲ್ಲ ನಾವೆಲ್ಲ ಫಸ್ಟ್ ಟೈಮ್ ಬರ್ತಿರೋದು ಗೈಸ್.
ಅಲ್ಲಿ ಇದು ಡಿಸ್ಪ್ಲೇ ಅಲ್ಲಿ ಬರ್ತಾ ಇದೆ ಒಳಗಡೆ ಒಳಗಡೆ.
ಮತ್ತೆ ಇಲ್ಲೇ ನೋಡ್ಕೊಂಡು ಇಲ್ಲೇ ಊಟ ಮಾಡ್ಕೊಂಡು ಹೋಗೋಣ ಒಳಗೆ ನೋಡಿ.
ನೋಡೋಣ, ಜನ ಇದ್ರೆ ಮತ್ತೆ ಊಟಕ್ಕೆ ಹೋಗ್ಬಿಡೋಣ. ಆಮೇಲೆ ಮಿಕ್ಕಿದ್ದು ಯಾಕಂದ್ರೆ ಐಟಮ್ ಮಿಸ್ ಆಗ್ಬಾರ್ದು. ಯಾವ್ದು ನೀವೆಲ್ಲ ಹಾಕ್ಬಿಟ್ಟಿರಪ್ಪ, ಸ್ಟಾರ್ಟ್ ಮಾಡಿರೋ ತಾನೇ ಇನ್ನ ಮಾಡ್ತೀನಿ.
ಆದ್ರೂ ದೂರ ಆಯ್ತಪ್ಪ, ಇಷ್ಟೊಂದು ದೂರ ಅಲ್ವಾ?
ಅಯ್ಯೋ ದೇವ್ರೇ, ಈ ವಾಯ್ಸ್ ಅಂತೂ ಪ್ಲೀಸ್ ಎಡಿಟ್ ಮಾಡ್ಬಿಡಿ. ಯಾರೋ ತಿನ್ನಕ್ ಬಂದವ್ರು ಅನ್ಕೋಬಾರ್ದು ನನ್ನ.
ನೋಡಿ ಗೈಸ್, ಊಟ ಮಾಡಕ್ಕಂತಾನೆ ಬಂದಿರೋ ನಾವು.
ಪ್ರಣತಿ ಮ್ಯಾಮ್, ನೀವೇನಾದ್ರು ಹೇಳಕ್ ಇಷ್ಟಪಡ್ತೀರಾ ಇವ್ರ ವ್ಲಾಗ್ಗೆ? ಪ್ರಣತಿ ಮ್ಯಾಮ್.
ಪರವಾಗಿಲ್ಲ, ಜನ ಯಾರು ಇಲ್ಲ ಗೈಸ್. ಸ್ವಲ್ಪ ಬೇಗ ಫೋಟೋಶೂಟ್ ಎಲ್ಲ ಮುಗಿಸ್ಕೊಂಡು ನಾವು ಹೊರಟ್ಬಿಡ್ಬೇಕು.
ಫೈನಲಿ ರೀಚ್ ಆಗಿದ್ದೀವಿ ಗೈಸ್. ಟೈಮ್ ಬಂದು 8:15 ಆಗಿದೆ. ನಮ್ಮ ಹುಡುಗಂಗೆ ಸ್ವಲ್ಪ ಓವರ್ ಆಗಿ ಮೇಕಪ್ ಮಾಡ್ಬಿಟ್ಟಿದ್ದಾರೆ.
ನಾನು ಅವ್ನಿಗೆ ಬಂದಿದ ತಕ್ಷಣ ಅದೇ ಗೈಸ್ ಹೇಳೋದು, ಏನು ಅಷ್ಟೊಂದು ಮೇಕಪ್ ಮಾಡ್ಕೊಂಡೆ ಚೆನ್ನಾಗಿದ್ದಿಲ್ಲ ನೀನು.
ಜಾಸ್ತಿ ಅವನ ಆಲ್ರೆಡಿ ಕಲರ್ ಇದ್ದಾನೆ, ಅದಕ್ಕೆ ಜಾಸ್ತಿ ಮೇಕಪ್ ಮಾಡ್ಬಿಟ್ಟಿದ್ದಾರೆ ಪಾಪ.
ಬಟ್ ಫೋಟೋಸ್ಗೆ ಚೆನ್ನಾಗಿ ಬರಲ್ಲ ಜಾಸ್ತಿ ಮೇಕಪ್ ಮಾಡಿ.
ಸೊ ಅದಿಲ್ಲೇ ಎದ್ದು ಕಾಣ್ತಿದೆ ಆಯ್ತಾ.
ನಂದು ಎಂಗೇಜ್ಮೆಂಟ್ ಮಾಡ್ಕೊಂಡಿದ್ದೆಲ್ಲ.
ಹುಡುಗಿಗೂ ಅಷ್ಟೇ,
ಹುಡುಗಿಗಾದ್ರೆ ಪರವಾಗಿಲ್ಲ, ಆದ್ರೆ ಏನ್ ಗೊತ್ತಾ, ಇಬ್ರು ವೈಟ್ ಇದ್ದಾರೆ.
ಪಿಂಕ್ ಜಾಸ್ತಿ ಹಾಕ್ಬಿಟ್ಟಿದ್ದಾರೆ ಅವ್ರಿಗೆ.
ಹೇಳಿ,
ಹೇಳಿ.
ಏನ್ ಗೊತ್ತಾ, ಅದೇ ಮನು ಕಿರಣ ಇದ್ದಿದ್ರೆ ಫೋಟೋಗ್ರಾಫರು, ಏ ಹೋಗಿ ಫಸ್ಟ್ ಹೋಗೋ ಮುಖ ಮಾಡ್ಕೊ
ನಾನ್ ನಿಜ ಹೋಗಿ ವರ್ಷಣ ಅನ್ನೋ ತರ ಐತೆ ಗೊತ್ತಾ, ಜಾಸ್ತಿ ಎದ್ದು ಕಾಣಿಸ್ತಿದೆ ಅವ್ನ ಮೇಕಪ್.
ಲಿಟ್ರಲಿ ಅವ್ನು ಬೈತಾ ಇದ್ದ, ಅಭಿ ನೋಡಿ ನೋಡಿ ನೋಡಿ
ಅಯ್ಯೋ ನೋಡಿ, ನಮ್ಮ ಹುಡುಗ ಅಲ್ಲಿಂದಾನೇ ಸ್ಮೈಲ್ ಗೈಸ್.
ಹಿಂಗೆ
ನಾವು ನೋಡಿ ನೋಡಿ ಯಾವಾಗ್ಲಿಂದ.
ಏನ್ ಗೊತ್ತಾ ಹಿಂಗಂತಾನೆ.
ನೋಡಿ ಗೈಸ್, ಇವನೇ ಹುಡುಗ. ನೋಡಿ ಗೈಸ್ ಹುಡುಗ. ಹಾ, ಅದನ್ನೇ ಅವತ್ತೇ ಹೇಳ್ದವೆ, ತೋರಿಸ್ತಾ ನಮ್ಮಿಬ್ಬರಿಗೆ, ಯಾರಿಗೂ ತೋರ್ಸಿರ್ಲಿಲ್ಲ ಆಯ್ತಾ. ನೀನ್ ಆಚೆ ಬಾ ಸೌಮ್ಯ, ಆಚೆ ಬರಂಚಿತ ತೋರಿಸ್ತೀನಿ. ಗೈಸ್ ನೋಡಿ, ಬಾಳೆ ಎಲೆ ಉಜ್ಜಕ್ಕೆ ವೆಟ್ ಟಿಶ್ಯೂ ಕೊಟ್ಟಿದ್ದಾರೆ. ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು. ಶಾಕ್ ಆಗೋಯ್ತು, ನನ್ನ ಮುಖ ಕುಚ್ಕೊಳ್ಳೋ ವೆಟ್ ಟಿಶ್ಯೂ ಬಂದ್ಬಿಟ್ಟಿದ್ಯಾ ಅಂತ. ಸೊ ಇದರಲ್ಲಿ ಬಾಳೆದೆಲೆನೆಲ್ಲ ಉಜ್ಜಿ ಊಟ ಮಾಡ್ಕೊಳ್ಳೋದಂತೆ. ಫಸ್ಟ್ ಪಾನಿಪುರಿ ತಿನ್ಕೊಂಡ್ ಬಂದ್ಬಿಟ್ಟು ಗೈಸ್, ಆ ಕಡೆ ಪಾನಿಪುರಿ ಹಾಕ್ತಾ ಇದ್ರು, ಸೊ ತಿನ್ಕೊಂಡ್ ಬಂದ್ಬಿಟ್ವಿ. ಸೊ ಈಗ ಇಲ್ಲಿ ಊಟ ಫುಲ್ ಖಾಲಿ ಇದೆ. ಇದು ಸ್ವಲ್ಪ ಸ್ಪೆಷಲ್ ಅನಿಸ್ತು, ಬೆಂಡೆಕಾಯಿ ಚಿಲ್ಲಿ ಅಂತೆ. ಅಕ್ಕಿ ರೊಟ್ಟಿ ಎಷ್ಟು ಚಿಕ್ಕದಾಗಿ ಮಾಡಿದ್ದಾರೆ ನೋಡಿ. ನಾನು ಫಸ್ಟು ಮದ್ದೂರು ವಡೆ ಅನ್ಕೊಂಡ್ಬಿಟ್ಟೆ, ಅದಕ್ಕೆ ಬೇಡ ಅಂದೆ, ಆಮೇಲೆ ರಿಯಲೈಸ್ ಆಯ್ತು. ಗೋಬಿ ತಿನ್ಬೇಕು. ಈ ತಿಂಗಳು ಬರೀ ಮದುವೆ ಅಟೆಂಡ್ ಮಾಡು, ಎಂಗೇಜ್ಮೆಂಟ್ ಅಟೆಂಡ್ ಮಾಡು, ಫಂಕ್ಷನ್ಗಳೇ ಆಗೋಯ್ತು. ಬ್ರೆಡ್ ಅನ್ಸುತ್ತಲ್ಲ ಗೈಸ್. ಅಭಿಗೆ ನಾನು ಹೇಳಿದ್ದೆ ರುಮಾಲಿ ರೊಟ್ಟಿ ಮಾಡಿಸು ಅಂತ, ನನಗೋಸ್ಕರ ಮಾಡಿಸಿದ್ದಾನೆ ರುಮಾಲಿ ರೊಟ್ಟಿ. ಅದಕ್ಕೆ paneer curry, one of the best combination. ಒಂದೇ ಒಂದು ಪನ್ನೀರ್ ಬಿದ್ದಿದೆ, ಸೌಮ್ಯಗೆ 3-4 ಪನ್ನೀರ್ ಬಿದ್ದುಬಿಟ್ಟೈತೆ. ಚೆನ್ನಾಯ್ತಾ? ಮಸ್ತಾಗಿದೆ.
ಎಸ್ ಗೈಸ್, ನೋಡಿದ್ರಲ್ಲ ಇವತ್ತಿನ ವಿಡಿಯೋ ಹೇಗಿತ್ತು ಅಂತ ನೀವು ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಈ ಒಂದು ಕ್ಲಿಪ್ಸಲ್ಲಿ ಏನಂದರೆ ನಾವು ಸಾಂಗ್ಸ್ ಎಲ್ಲ ಹಾಡ್ಕೊಂಡು ಕಾರಲ್ಲಿ ಬರ್ತಾಯಿದ್ವಿ, ಬಟ್ ಕಾಪಿರೈಟ್ ಇಶ್ಯೂ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಹಾಕಲಿಲ್ಲ, because ಇದು ಹೊಸ್ದಾಗಿ ರಿಲೀಸ್ ಆಗಿರೋ ಮೂವಿ ಸಾಂಗು ಹಾಗಾಗ್ಬಿಟ್ಟು. ಸೊ ಒಳ್ಳೆ ಫ್ರೆಂಡ್ಸ್ ಇದ್ದರೆ, ಒಳ್ಳೆ ಸಾಂಗ್ ಇದ್ದರೆ ಕಾರಲ್ಲಿ ಟ್ರಾವೆಲ್ ಮಾಡ್ತಿರೋ ಮಜಾನೇ ಬೇರೆ guys. Thank you so much ಆಯಿತಾ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿದ್ದಕ್ಕೆ. ನಿಮ್ಮ ಸಪೋರ್ಟ್ ಸಿಕ್ಕಾಬಟ್ಟೆ ಬರ್ತದೆ, ನನಗಂತೂ ತುಂಬ ತುಂಬ ಖುಷಿ ಆಗ್ತದೆ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿರೋರಿಗೆ ಮತ್ತೊಮ್ಮೆ ಮತ್ತೊಮ್ಮೆ ಡಬಲ್ ಥ್ಯಾಂಕ್ಸ್ನ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.